ಭಾರಿ ಗೌಜಿಡಾನಿ ಬತ್ತೆರೂರು ಬುಡುದುಲ, ಭಾರಿ ಗೌಜಿಡಾನಿ ಬತ್ತೆರೂರು ಬುಡುದುಲ. ತೇರು ನೇರಿನ ಸರು ದೇವಿರುದಿಪು ಕೊರ್ತುಡು, ಆ ತೇರು ನೇರಿನ ಸರು ದೇವಿರುದಿಪು ಕೊರ್ತುಡು. ಆ ಆ ಆ, ಆ. ಕಾರು ಬಚಿದು ಉಂತಿರ ಪೊಸ ಊರ ಸೀಮೆಡು, ಕಾರು ಬಚಿದು, ಕಾರು ಬಚಿದು, ಕಾರು ಬಚಿದು ಉಂತಿರ ಪೊಸ ಊರ ಸೀಮೆಡು. ಸಾರ ಸಾರ ಪಣವು ಮಲ್ಪು ನೊಂಜಿ ಅಂಗಿಡು, ಸಾರ ಸಾರ ಪಣವು ಮಲ್ಪು ನೊಂಜಿ ಅಂಗಿಡು. ಬಾರಿ ಗೌಜಿಡಾನಿ ಬತ್ತೇರೂರು ಬಿಡುದುಲ, ತೇರು ನೇರಿನ ಸರು ದೇವಿರು ದಿಪ್ಪು ಪೊರ್ತುಡು ಬತ್ತೇರೋ.
ಓ ಮಾದೇಶ.
ಬಚ್ಚಿಡ್ ಮಾರೆ.
ಬಚ್ಚಂದೆ ಜೀವಂಟು ಎಂಕ್ ಇಡೆ ಎತ್ತುದನಗಂದು ಊರು ಉದ್ದೆ ಅಂತ
ಸುರುಕೆ ಕಾರ್ ಬಚ್ಚಿಡು.
ಕಾರ್ ಬಚ್ಚ, ಕಾರ್ ಬಚ್ಚ ಅಂತ ಮುಳು ಜೀವನೇ ಬಚ್ಚದಲ್ಲಿ.
ಅಂದ.
ಖಾಲಿ ಕಾರ್ ಒಂಜಿ ಬಚ್ಚಿಡ.
ಹ್ಮ್ ಹ್ಮ್ ಕಾರ್ ನಡತದ ಬಚ್ಚಿನ ಮಾರೆ, ಬಚ್ಚಿನಂಡ ಸಪುರ ಹತ್ರ ಅತ್ತು.
ಅಂಚ. ಅಂಚ.
ಅಂದು.
ಅತ್ಯ ಮಾದೇಶ, ನಮ್ಮ ಊರು ಬುಡ್ದು ಒವ್ವೋ ಒಂಜಿ ಊರು ಬತ್ತು ಉಂತುದ.
ಅಂದು.
ಒಂದು ಊರು ಉಂದುಲ ಅಂದ ಜಾಪುಜಿ.
ಗೊತ್ತಜ್ಜಿ.
ಆಂಡ ನಮ್ಮ ಬತ್ತನ ಉದ್ದೇಶದಾದ ನಂಕೊಂಜಿ ಬೇಲೆ ಆವಡು.
ದಾದಾವು? ಕಾಸು ಮಲ್ಪೋಡು.
ಅತ್ತ. ತೆರಿನಕುಲೊಂಜಿ ಬಂದ್ ಪಾತೆರ ಬಂತೇರಿ.
ತೆರಿನಕಲು ಕಂಡಾಟೆ ಬಂತೇರ್ ಮಾರೆ, ನಿಕ್ಕೆಂಚಿನ ಗೊತ್ತು ನೈನ್ ಬಾನೆ.
ಏನಡ ಒಂಜಿ ಒತ್ತಿಪುಡಿ.
ಎಂಚಿನವು?
ಉದ್ಯೋಗಂ ಪುರುಷ ಲಕ್ಷಣಂ.
ಉದ್ಯೋಗಂ ಪುಚ್ಚ ಲಕ್ಷಣ.
ಪುಚ್ಚ ಲಕ್ಷಣ ಮತ್ತು ನಾಯಿ ಲಕ್ಷಣಂ, ಪುರುಷ ಲಕ್ಷಣಂ.
ಅಂಚ ಬಂಡ.
ಆನ ಆಂಜನಕ್ಲು ಬೆಂದದು ಬದುಕೊಡು.
ಬೆಂದಿರಿಡ್ ಬದುಕೋಡು.
ಬೆಂದಿಡತ್ತು ದೆಟ್ಟು ಗುಡ್ಡೆಡು ಬದುಕೊಡು ಬೆಂದದು.
ಬೆಂದಿದ.
ಹೆಚ್ಚಿನ ಸಂದು ಪಂತಿನ ಬೇಲೆಜ್ಜಂದನೇ ಪಂತಿನ.
ಆದಿಪೋಡು ಆದಿಪೋಡು, ಬೇಲೆತ್ತನಾಂಡಾಗ ಬೇಲೆಗೆ ಹೋಯಿರ್ನ ಪುರುಷ ತುಪ್ಪು ಜಬುಕಾಯ ಬರಿದು ವಾಡ್ನು.
ದೆನ್ನೆಯಪ್ಪ ಬರಿಪುಡು.
ಅಂದು.
ಎಂಚಿನ ನಾಡು ತುಲ ಎಂಕೊಂಜಿ ಮದಿಮೆ ಆತನ. ಒರ್ತಿ ಬುಡೆದ್ದಿಲ್ಲ ಅದು. ಅಲ್ಲ ಒಂಜಿ ಕಿರ್ಕಿರಿ ತಡೆರ ತೀರಂದೆ. ನಾನು ಈ ಊರುಡೊಂಜಿ ಬೇಲೆ ತಿಕ್ಕುಜಿಂದು ಗೊತ್ತಾದು ನಿಂಡ ಬತ್ತೆನ್ನ ಸಮಸ್ಯೆನು ಮಂಡೆ.
ಮತ್ತೆ ಬುಡೆದಿನ ಮಂಡೆ ಚೊಡಿ ಬೇಲೆ ಬಿದ್ದಾಡ್ನತ.
ಬೋಕ ನಿಕ್ಕ ಮದಿಮ್ಮೆ ಆತು ಜತ.
ಜಿ, ಜಿ,
ನಿಕ್ಕ ಇದು ವಿಷಯ ಎಂಚ ಗೊತ್ತಿಪುಣು.
ಆತ.
ಈಲೊಂಜಿ ಮದಿಮ್ಮೆ ಆವಡು ಮಗ, ಅಪ್ಪಗ ನಿನ್ನ ಮರಲು ಬುಡ್ಪುಡು.
ಮದಿಮೆ ಮದಿಮೆ ಆಪುಜೇನು.
ಹೌದೇ?
ಅಂದ್ರೆ ಈ ಆತತ್ತ.
ಆ?
ಈ ಆತತ್ತ ಈ ನೀನನ್ನು ತೂದೆ ಹೆಂಗ್ ಮಂಡೆ ಚಾತ ನಾನು ನನ್ನ ದಯ ಮದಿಮೆ ಆಪುಡು ಮಾರೆ.
ಅಂಚ.
ಅಂಚ.
ಅಂಚ ಅಂದೆ. ಇತ್ತ ನಂಕ್ ಇಲ್ಲಿ ಮರ್ಯಾದೆ ತಿಕ್ಕೊಡ್ದಂಡ ಕಾಸು ಬೋಡು.
ಕಾಸು ಬೋಡು.
ಕಾಸು ಇಜ್ಜಿಂದ ಈ ಸರ್ತಿ ನಮ್ಗೆ ಮರ್ಯಾದೆ ಇಜ್ಜಿ.
ಹಣ ಇಲ್ಲದ ನರಮಣಿ ಪುನಕ್ಕಿಂತಲೂ ಕಡೆ.
ಒಂಜ ಕನ್ನಡ ಬರೋಡು ಜನ ತುಳುಟ್ಟು ಬರೋಡು.
ಅತ್ತತ್ತು ಪುನೋರ್ದಲ ಕಡೆ ಅಂದ್ ಕಾಸಿದ್ದ.
ಅಂಚಾದ್ ಇತ್ತೆ ನಮ್ಮ ಬೇಲೆ ನಾಡೊಂದು ಬರ್ತಾನೆ.
ನಿಕೊಂಜಿ ವಿಷಯ ಗೊತ್ತುಂಡ, ಪುನೋ ನಾಂಡ ನಾರು ಜನ ದೇರ್ ತೊಂಬತ್ತು ಬರಿಕ್ ಪಾಡುವಿರು.
ಅಂದಬ.
ಕಾಸಿದ್ದಂದ ನರಮಾಣಿ ಒಂಜಿ ಮಾರ್ಗ ಇಟ್ಟು ಹುಷಾರಿದ್ದಂದ ಪೂರ ದೇರ್ಪುರ ಬಾಬುಜೇರು.
ಅತ.
ಒಕ್ಕ.
ಭಾರಿ
ಪುನಃ ನಾನು ಅಂಗಿದೆ ಎತ್ತದ ಪೊರ್ಲುಡು ಕ್ರಮಟ್ಟು ಪತ್ತೊಂಬೊಪ್ಪು ಜೇರೆ ಜೇಬುಡಾದು ಅಂಚ.
ಅಂಚ. ಇತ್ತೆ ಬೇಲೆ ನಾಡೊಂದು ಬತ್ತಾನೆ, ಮೂಲ ನಂಗೆ ಬೇಲೆ ಕೊರ್ಪುನಗ್ಲು ಏರುಲ್ಲೇರು ಮಾದೇಶ.
ಕೊರ್ಪೇರ್ ಮಾರೆ, ಬೇಲೆ ಕಲ್ ಪೋರೋಡು ನಮ್ಮ ಕಲ್ಪಡೆ.
ಕಲ್ಪೆರೆ ನಂಗೆ ಬರವು ಬೋಟೆ.
ಬರವು ಬೋಟೆ ಸಾಲೆ ಕಾಡ ಪುಂಡ ಬೀಜದ ವಾಡಿರ್ ಗುಳ್ಳಿಯರ ಅಂಡ್ ಬುಕ್ಕ ಓಡಿ ಬರವು ಬರ್ಪುಂಡ.
ಅಪಗ ಬಂಗಲ ಎತ್ತು ನೋಡಕ.
ಬಂಗ ಕರ್ಮ ಇತ್ತೀನಿ ಅಪಗ ಇತ್ತೆದಾತ್ ಬಂಗ ಅದ್ಯಾನ ಬಂಗ ಇತ್ತೆ.
ಅತ.
ಬೊಕ.
ಇತ್ತೆ ನಿಜವತ್ತು ತುಲ ನಮ್ಮ ಎಲ್ಲಿ ಎಪ್ಪನಾಗ ನಂಗೆ ಹೂವಲ್ಲ ಸಮಸ್ಯೆ ಇತ್ತಿಲ್ಲ.
ಇಜ್ಜಿ.
ಅಪ್ಪೆ ಮೇತ್ ಬಂಗೋಡ ಅಲ್ಲ ನಂಕೊಂಜಿ ಬಂಜಿ ದಿಂಜ ಇತ್ತೆ ಇತ್ತೆ ತುಲಗೆ ನಮ್ಮ ಮಲ್ಲ ಇಬಕ ನಂಗೆ ಗೊತ್ತಾಪಣೆ.
ಗೊತ್ತಾಪುನ.
ನಮ್ಮ ಅಪ್ಪೆಮ್ಮೆ ಏತ್ ಬಂಗ ಒತ್ತಿಪ್ಪೇರು.
ಅಂದ್.
ಹೆಚ್ಚಿನ.
ಅವ್ ಮತ್ತೆ ಅಂಚನೆ ಮರೆ, ಎಲ್ಲಿ ಎಪ್ಪುನಗ ತುಲ ಎಲ್ಲಿ ಎಪ್ಪು ಆತ, ಎಲ್ಲಿ ಎಪ್ಪುನಗ ನಮ್ಮ ಬುರ್ಚು ಬುರ್ಚು ಬಂಡಲ ಏತು ಪೊನ್ನುಲು ಕೈ ತಡೆ ಬತ್ತುನು ಬರ್ಪುನು ಇಂಚ ಪತೊನ್ನು ಮುತ್ತ ಮತ ಕೊರ್ಪುನು. ಇತ್ತೆ ಮಲ್ಲ ಆತು ಜನ ಬೋಡು ಬೋಡು ನಂಡಲ ಒಂಜಿಲ ಅರ್ಪುಜ ಕೈ ತಡೆ.
ಅಯ್ಯೋ ಇಲ್ಲ ಐನಂಜಿ ಬಿಡೆ.
ಮೂಲು ಬಂಜಿಗೆ ತಿನಿಯರೆಜ್ಜಿಲ್ಲ ಯಾನುಲ್ಲ.
ಇಸೆ ಅಂಚ ಎಲ್ಲಿ ಇಪ್ಪುನಾಗ ನಮ್ಮ ಬೊರ್ಚಿನ ಮಂಡಲ ನಂಗೆ ಕೆಲವು ಕೈ ತಡೆ ಅರ್ಪುಂಡು.
ಅಲ್ಲ.
ಮಲ್ಲೆ ಬುಕ್ಕ ಬೋಡು ಮಂಡಲ ಅರ್ಪುಜಿ.
ವಿಷಯ ಅಂದವು ಎಲ್ಲಿ ಎಪ್ಪನಾಗ ನಂಗೆ ಕೈಟ್ ಕಾಸು ಕೊರ್ಪುನಾಗಲ ಏತು ಜನ.
ಏತು ಜನ.
ಇತ್ತೆ ಏರಲ್ಲ ನಿಕ್ ಬೋಡಾಂದ್ಗೇನು ಏರ.
ಏನು
ಅತ್ತ. ಅಂಚ ಇತ್ತೆ ವಿಷಯ ಅಂದೆ ಮೂಲು ಏರ ಪಂಡೆ ತಾರಿ ಏರ ಒಂಜಿ ಬಾರಿ ಮಲ್ಲ ಜನ ಉಳ್ಳೇರಿಗೆ.
ನೀರು.
ಇಂಚಿನ ಗುರುವಪ್ಪನಿಂದ.
ಗುರಪ್ಪಿ.
ಆರ್ದ ದಲ ಪಾತೆಂದ ಒಂಜಿ ಬುಡಾರಲ್ಲ ತಿಕ್ಕು, ಬೇಲೆಲ್ಲ ತಿಕ್ಕು.
ನಿಜವಾದ ನಂಗೆ ಸುರುಕು ಇಲ್ಲ ಅವಡೈನೆ.
ಒಂದ್.
ಬುಡಾರ ನನ್ನ ಬೇಲೆ ನಾಡೊಂಬ ಆಪುಂಡು.
ಅಂದ್ ಬೇಲೆ ದಲ್ಪ ಏನ್ರ ನಿಗ್ಲೆಗ್ ಇಲ್ಲೋಳು.
ಇಲ್ಲೋಲು.
ಇಲ್ಲ.
ನಮ್ಮ ಬತ್ತನಾಗ ಏನಾರ ನಿಕ್ ಬೇಲೆ ಎಂಚಿನ ಅಂದ್.
ಇಂದು ಸಮಸ್ಯೆ ಇತ್ತೆ. ಇತ್ತೆ ಎಂಚಿನಲ್ಲ ಒಂಚಗದಲ್ಪ.
ಐಕೆ ಅಮ್ಮೆ ನಿಜವಾದುಂಡದ ಮುಕ್ಕಳಿನ ಮತ್ತ ತುಣ ನಂಜಿ ಆಪುಂಡು. ಮುಕ್ಕಳ ಮತ್ತ ಅಮ್ಮೇರು ಸುರುಕು ಬೋಡನತ ದುಡ್ಡು ಮಲ್ತದ್ದು ಬುಕ್ಕ ಮುಕ್ಕಳೇನು ಪುಟ್ಟಾಯಿ. ಎನ್ನ ಅಮ್ಮೆ ನಾನು ಸಾಲೋಡೆ ಪುಟ್ಟಾದಿನ.
ಅವಂಚಂಡಿ.
ಬಯಕೆಗೆ ಮಲ್ತನ ಸಾಲನೆ ಕೊರ್ತುಜಿಗೆ.
ಅಂದ.
ಬೊಕ್ಕ?
ಐಕದು ಮದಿಮೆ ಮಲ್ತನ ಸಂದಾದೇರ.
ಅವಕ ಸಂದಾದ ಪೇರು ಇದಿನ ಬಯಕೆ ಸಾಲ ಹೊರ್ತು.
ಅವು ಮದಿಮೆದೇನು ಬಯಕಿಗೆ ಸಂದಾಯಿನ ಅದಿ.
ಆದಿಪ್ಪು.
ಬಯಕೆದ ಬಾಕಿ ಮಲ್ತದ ಇನ್ನು ಬಾಲೆ ತುಟ್ಟಲು ಓಡ್ತೀರಿ.
ಅಂಚ. ಮುಕ್ಕಳಿಗೆ ಮತ್ತ ತುಲ ವ್ಯವಸ್ಥೆ ಮಲ್ತದಿತ್ತೆ ಅವರಗಳಿದ್ಯೆ.
ಅಂದ್.
ನಂಕಂಚತ್ತು ನಂಕ ನಾನು ಸುರೂರ್ದು ಇಲ್ಲ ಅವಡು, ಸುರೂರ್ದು ಮದಿಮೆ ಅವಡು, ಸುರೂರ್ದು ಜೋಕುಲು ಇನ್ನು ಮಾತ ಬೋಡ ಮಾರ.
ಮದಿಮೆ ಆಯ್ಬೇಕ ಸುರೂರ್ದೆ ಜೋಕುಲ.
ಮರಲೇ ಲೆಕ್ಕ ಜಾಗ್ರತೆ.
ಬೊಕ್ಕ ಅಂಚ ಸುರೂರ್.
ಅಂಚತ್ತ ಮಾರೆ ಸುರೂರ್ದೆ ಅವಡು ಮಾತಲ್ಲ.
ಮೂಲಿ ಮಂಡೇ ಚರಿ ಪ್ಲಗ ಮಾತ ಬೇತೆಲೆ ಇಲ್ಲ ಎಂಕ ಮದಿಮೆ ಆತು ಜಾ.
ಮದಿಮೆ ಆಯ್ನಡು ಅಂಚ ಪನ್ನತ್ತ ತುಲ ಸುರೂರ್ದು ಜೋಕ್ಲ ಸುರು ಮದಿಮೆ ಅವಡು ಅವು ಮತ್ತೆ ಬುಕ್ಕ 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 ಅವನು ಪೋಡು.
ಇತ್ತ ಐಕು ದುಂಬು ಸುರುಕು ಪಣವ ಅವಡು.
ಪಣ ಓಡದಂಡ ಇಲ್ಲ ಅವಡು.
ಇಲ್ಲ ಅವಡು ನಂಡ ನಂಗೆ ಬೇಲೆ ತಿಕ್ಕೊಡು.
ಬೇಲೆ ತಿಕ್ಕೊಡದಂಡ ಇಲ್ಲಿ ಓಡು.
ಅಪ್ಪ ಸುರುಕು ಇಲ್ಲೇ ಅಲ್ಪ.
ಸುರುಕು ಇಲ್ಲಿ ಮಾಡ್ಕೊ ಇಲ್ಲಿ ಮಾಡ್ಕೊಡದಂಡ ಬೇಲೆ ಓಡ್ಚ.
ಸುರುಕು ಬೇಲೆ ನಡ್ಗ.
ಅಪ್ಪ ಇಲ್ಲಿ ಓಡ್ಚ.
ಮರ್ಲೆಲ್ಲ ಕತಾರಲ್ಲ
ಮರ್ಲೆ can ಬಾತೇರ್ ನೀ ಬಾತೇರ್.
ಓಲ್ ಒಂಜಿ ನಿಘಂಟು ಬಣ್ಣ.
ನಿಘಂಟು ಇಂಚಲ ನಮ್ಮ ಮುಕುಲ್ ನೀರ್ನಲ್ಲಿ ಇಲ್ಲ ಅಲ್ಬೋದು ಕುಳ್ಳುಗ.
ಏರ್ನ ನಮ್ಮನ್ನು ಕುಲ್ಲವೇರ.
ಏನಲ್ಲ ಕುಲ್ಲವೇರ.
ಏನಲ್ಲ ಕುಲ್ಲವೇರ ಎಂಕ ನಿನಾನು ಏನಲ್ಲ ಈತ ಪೆದಂಬತ್ತೆರೆ.
ಪೆದಂಬು ಓಲು ಮಾರೆ ಯಾನ್ ಎಂಚಿನ ಮನ್ನೆ ಅಕ್ಲೇನ್ ಪಿದಾಯಿ ಬಾರ್ದು ಕುಳ್ಳುಗಂದತ್ತು.
ಬೊಕ?
ಒಂಜಿ ಬಾಡಾಯಿ ಗಾನ್ಲ ಒಂಜಿ ಕೋಣೆ ಕೇನುಗ ಮುಕುಲ್ನ ಮತ್ತ ಇಲ್ಲು ನೀಲಿ ನೀಲಿ ಇಲ್ಲು ಮಾರೆ ಮೂಜಿ ಮೂಜಿ ಜಪ್ಪುನ ಕೋಣೆ ಎತ್ತನ ಅಟ್ ಒಂಜಿ ಕೋಣೆ ನಂಕ್ ಬಾಡಾಯಿಗೆ ಕೊರ.
అందుకే ಕೆಲವು ಮಲಮಲ್ಲ ಇಲ್ಲು ಕಟ್ಟೊಂದು.
ಮಲ್ಲ ಮಲ್ಲ ಇಲ್ಲು ಕಟ್ಟನೆ ಬಾಟೆಗೆ ಊರಿಯರ ಕಟ್ಟುನ.
ರಡ್ಡು ಮಾಲಿಗೆದಾಗೆ.
ರಡ್ಡು ಮಾಲಿಗೆದ ಅಂದ ನಿಕ್ಲು ಮುರಿಯದಿದೆ ಉಂತಲೆ ನೈನ ಅರ್ಧೋಡು.
ಎಂಕೊತ್ತು ಎಂಕ ಆರು ಮನ್ನಿ.
ಆರು ಮಸ್ತು ಅನ್ಪೇರು ಬೊಕ ಆರು ಮುರಾಣಿ ಎಂಡ ಬಂತೇರು ಈ ಪರ್ದು ಪರ್ದೆ ಇಂಚಾತನಿಂದ ನಂಬುವನೆ ಒತ್ತೊಂಡ್ ಬಾಣ ಇದ್ಯತ ಆರು ಬನ್ನೇನು ಮಾತಕ್ಕೆ ನೋಡ್ಚಿ ಹಾ.
ಇತ್ತೆ ಅಪಗ ಮುಗುಳ್ಟೆ ಇಪ್ಪ ಒಂಜಿ ಗೋಡೆ.
ಅಕ್ಕಲ್ದ ಕೋಣೆ ಒಲ್ಪ ಕೊರ್ಪು ನಕ್ಲ.
ನಂಗೊಂಜಿ ಕತ್ತಲೆ.
ಅಣ್ಣ ಅಣ್ಣಡ ಉಂಡ.
ಓ.
ಇರ್ರ ಉಂಡ.
ಉಂಡು ಕೊರ್ಪುನಜ್ಜಿ.
ಈರೆಗೆ ಆರೆಗೆ ಬೊಡಿಗೆ ಆರು ಬತ್ತು ನಾವು ಕೋಣೆ.
ಆ ಅವ್ವೆ.
ಇರ್ರಂಡ ಎಂಚಿನವು?
ಆ ಕೊರ್ದಾತ.
ಕೊರ್ತೆ ಆತನ ಕೊರ್ತೆ ಅಲ್ಲಿ ಮುಗಿದು ಮುಗಿಪು ನೋಡಿ.
ಮುಗಿಪು ನೆಚ್ಚಿ ನಾವು ಇನ್ನು ಮುಕುಲ ಒಂದು ಸಾವಸನೆ ಬರ್ಚಿ ನಮ್ಮ ಸೀದಾ.
ಮುಕುಲ ಸಾವಸನೆ ಬುರ್ಚಿ ನಂಕ್ ಮುಕುಲ ಮತ ಸಾವಸನೆ ಬುರ್ಚಿ ನಂಕ್.
ಅಂಚ. ಇಂದು ಗುರುವಪ್ಪ ನಿಂದುಲೆ ತಾನ ಗುರ್ತೋ ನನಗೆ.
ಉರುವಪ್ಪನರು ಉರುವಪ್ಪನರು ಏರ್ ಮಾರ್ರೆ?
ಗುರುವಪ್ಪನಿ ನಿನ್ನ ಸಿದ್ಧಿಯಮ್ಮಿ.
ಉರುವಪ್ಪನೆ.
ಗುರುವಪ್ಪನ್ನೇ.
ಗುರುವಪ್ಪನ್ನೇ.
ಆ. ಇತ್ತಂದ ಜನ.
ಗೊತ್ತಾಂಡು.
ಆ.
ಎಂಕ್ ಗುರ್ತೋಲ್ಪಾರ್ದು ಮಾರ್ರೆ ಯಾಲ್ನ ನಿನ್ನೊಟ್ಟಿಗೆನೆ ಬತ್ತನತ್ತೈತೆ.
ವಿಷಯ ಯಾರು ನಾಡ್ನಂಚ.
ಇತ್ತೆ ನಮ್ಮ ಇಂಚ ಎಂಚ ನಾಡ್ ನೆಂಚಿನ ಲೆತ್ತಂಪೋಯ್. ಗುರಪ್ಪನ ಮುಲ್ಪ ನಾಡ್ಯರೇ ಮೂಂಕುತ್ತಿ ಬಿರ್ಕುದು ನೆಂಕಲ್ ನಾವು.
ಆರು ಬೂರ್ದು ಹೋತೇರ.
ಗುರಪ್ಪಣ್ಣ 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 ಅಂದಲೇ ತಂಪೋಯ್.
ಹಾ.
ಏರಲ್ಲ ಒರಿ ಓಪನ ಏನ.
ಅಂದು ಬೊಕ ನಡುಟು ಏರಲ್ಲ ತಿಕ್ಕನಗಲ್ಡ ಏನ್ಕ.
ಏನ್ಕ?
ಮುಳ್ಳು ಬಾಡಿಗೆದ ಇಲ್ಲು ಕೊರ್ಪುನ ಗುರುವಪ್ಪಣ್ಣ ಏರು.
ತಿಕ್ಕನಕಲ್ಡ ಕೆಂಡ ನೀರು ಏರು ಏರಲ್ಲ ಸಾಯ್ಬೇರು ದಿಕ್ಕೇರು ನಾರ್ದಗೆ ಗುರಪ್ಪಣ್ಣ.
ದೇವರ ಗುರುವಪ್ಪಣ್ಣನ ಗುರ್ತ ಉಂಡ ಅಂತ ಕೇನ್ಕ.
ಗುರ್ತೊಂಡ ಕೇನಂಪೋಯ್ ಅಪ್ಪ ಗುರುವಪ್ಪಣ್ಣೆ ಕೋಣೆ ಕೊರುವೇರು ಒಂಜಿ ವಿಷಯ ಅಂಬ್ಯ.
ಓ.
ಈತೆ ಇಲ್ಲಲಿಡ್ದು ಬುಡೆದಿನ ಅಲ್ಪ ಉಂತಾದ್ ಬೈದತ್ತ ಈ ನನ್ನ ಇತ್ತೆ ಪೋನಗ ನ್ಯಾಜಿ ತಿಂಗಳು ಕರಿಂಡರ ಮಲ್ಲೆ ಒಂಚೂರು ಕಾಸು ಪತ್ತೊಂದೇ ಪೋಡು.
ಇಬ್ಬಿ.
ಹಾ.
ಎನ್ನ ಬುಡಿದಿನ ಚೊರಕ್ಕೆ ತಾನೆ ಬರ್ತೀನಿ.
ಆ, ದಯ ಪಂಡ.
ನಾನ ಕಾಸು ಆವಂದೆ ಬೋವೆ.
ಪೊಂಜನಕಲು ನಮ್ಮಡ ಕಂಡನೆಡ ಕಾಸು ತಿಂದು ಗೊತ್ತಂಡ ಪೊಂಜನಕಲು ಮಲ್ಲ ಜನ ಅಪುನೆಂಚ.
ಹೌದಾ?
ಇವಂತ ದುಡ್ಡು ಬತ್ತಂಬೋಡು ಯಾನ ಆಜಿ ತಿಂಗಳು ಬೆಂದು ನಿಲ್ಲ ಬೋಡಣ ಅಂತೆ ನಿಕ್ಕೆ ಕೊರ್ಪೆ. ಬುಡೆದ್ದಿ ನಂಕ್ ಬೋದೊಂಡಂಬಿಯಾ ನಿಕ್ ಎಂಕ್ ಬೇತೆ ಬೇತೆ ಬೋದೊಂಡ ಯಾನ್ ಉನ್ಪುನೆ.
ಬೋದತ್ಯ ಭೇದ.
ಆ ಯಾನ್ ಉನ್ಪುನೆಟೆ ಅರ್ಧ ನಿಕ್ಕೊರ್ಪೆ.
ಆ.
ಎನ್ನ ಬಟ್ಟಲೆ ನಿನ್ನ ಬಟ್ಟಲೆ.
ಆಡ ಎನ್ನ ಬುಡೆದ್ದಿ ಎನ್ನ ಬುಡೆದ್ದಿ ಈ ಬಟ್ಟಲ್ಡು ಕೊರು ಅಡ ಬುಡೆದ್ದಿಡಿ ಎನ್ನ ನಿನ್ನ ಬುಡ್ಚವು ಎನ್ನ ಎನ್ನವೇ.
ಅಪಗ ಸಂಬಳ ಎನ್ನ ಎನ್ನವೇ.
ಆ,
ನಿಕ್ ಮರ್ಲ ನಿನ್ನ ಬುಡೆದ್ದಿ.